ನಮಸ್ಕಾರ ಗೆಳೆಯರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಸ್ವಾಗತ, ಸುಸ್ವಾಗತ. ನಾನು ಇವತ್ತು ಬ್ರೆಡ್ ಫ್ರೂಟ್ ಅಂದರೆ ದಿವ್ ಹಲಸು ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಹಲಸು ಹೆಬ್ಬಲಸು ಜಾತಿಗೆ ಸೇರಿದ ಗಿಡವಾಗಿದ್ದು, ಇದು ಮೂಲತಃ ದಕ್ಷಿಣ ಪಶ್ಚಿಮ ಏಷ್ಯಾ ಮತ್ತು ಫಿಲಿಪೀನ್ ದೇಶದ ಹಣ್ಣಾಗಿದ್ದು, ನಮ್ಮ ದೇಶದಲ್ಲಿ ಅದರಲ್ಲಿಯೂ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಧಾರಾಳವಾಗಿ ಬೆಳೆಸಲಾಗ್ತದೆ. ಇದೊಂದು ಹೇರಳವಾದ ಕಾರ್ಬೋಹೈಡ್ರೇಟ್ ಒಳಗೊಂಡಿರುವ ಹಣ್ಣಾಗಿದ್ದು, ಅಥವಾ ಹಣ್ಣು ಹೇಳ್ಬೋದು ಅಥವಾ ತರಕಾರಿ ಅಂತಲೂ ಹೇಳ್ಬೋದು. ಆರ್ಥಿಕ ದೃಷ್ಟಿಯಿಂದಲೂ ತುಂಬಾ ಮಹತ್ವ ಪಡೆದುಕೊಂಡಿದೆ. ಇದೊಂದು ಉಷ್ಣವಲಯದ ಬೆಳೆಯಾಗಿದ್ದು, ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರುವ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೀತದೆ. ಫಲವತ್ತಾದ ನೀರು ಬಸಿದು ಹೋಗುವ ವೆಲ್ ಡ್ರೈನ್ ಸಾಯಿಲ್ ಇದಕ್ಕೆ ಮುಖ್ಯವಾಗಿರ್ತದೆ. ಸುಮಾರು ನೂರೈವತ್ತರಿಂದ ಇನ್ನೂರೈವತ್ತು ಸೆಂಟಿಮೀಟರ್ ಸರಾಸರಿ ಮಳೆ ಬೀಳುವ ಪ್ರದೇಶದಲ್ಲಿ ಇದು ಸೂಕ್ತವಾಗಿ ಬೆಳೆಯುತ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಇದ್ರೆ ಸೂಕ್ತವಾಗಿರ್ತದೆ. ಈ ಬೆಳೆಯನ್ನು ಇಳಿಜಾರು ಪ್ರದೇಶದಲ್ಲಿ ಬೆಳೆಸಿದಲ್ಲಿ ಮರಗಳು ತುಂಬ ಕಾಲದವರೆಗೆ ಫಸಲು ನೀಡುತ್ತವೆ. ಸಮತಟ್ಟಾದ ಭೂಮಿಯಲ್ಲಿ ಇದನ್ನು ಬೆಳೆಸುವಂತಿಲ್ಲ. ಬೆಳೆಸಿದ್ರೂ ಅದು ಹೆಚ್ಚು ಸಮಯ ಬದುಕುಳಿಯುವುದಿಲ್ಲ. ಸಾಧಾರಣ ಎಂಟರಿಂದ ಹತ್ತು ಮೀಟರ್ ಅಂತರದಲ್ಲಿ ಗಿಡಗಳನ್ನು ನಾಟಿ ಮಾಡಬೇಕಾಗ್ತದೆ. ಇದರ ಗಿಡಗಳನ್ನು ಮುಖ್ಯವಾಗಿ ಬೇರುಗಳ ಮೂಲಕ ಅಥವಾ ಗೂಟಿ ಕಸಿ ಕಟ್ಟುವ ಮೂಲಕ, ಅಂದ್ರೆ ಏರ್ ಲೇಯರಿಂಗ್ ಪದ್ಧತಿಯಿಂದ ಸಿದ್ಧಪಡಿಸಲಾಗ್ತದೆ. ಈ ಬೆಳೆಗೆ ಸಾವಯವ ಗೊಬ್ಬರ ತುಂಬಾನೇ ಮುಖ್ಯವಾಗಿರ್ತದೆ. ಕೆಮಿಕಲ್ ಫರ್ಟಿಲೈಸರ್ ಅಂದರೆ ರಾಸಾಯನಿಕ ಗೊಬ್ಬರ ಉಪಯೋಗಿಸದೇ ಇರುವುದೇ ಸೂಕ್ತವಾಗಿರ್ತದೆ. ಇಲ್ಲಿ ಕ್ರಿಮಿಕೀಟಗಳ ಬಾಧೆ ತುಂಬಾನೇ ಕಡಿಮೆ ಇರ್ತದೆ. ಆದರೆ ಫಂಗಲ್ ಡಿಸೀಸ್ ಅಂದರೆ ನಂಜು ರೋಗ ಇಲ್ಲಿ ಸಾಮಾನ್ಯವಾಗಿ ಇರ್ತದೆ. ಇದನ್ನು ನಿಯಮಿತವಾಗಿ ಫಂಗಿಸೈಡ್ಗಳನ್ನು ಉಪಯೋಗಿಸಬೇಕಾಗ್ತದೆ. ಇದು ನಾಟಿ ಮಾಡಿದ ಎರಡು ಮೂರು ವರ್ಷದಲ್ಲಿ ಫಲ ನೀಡಲು ಆರಂಭವಾಗ್ತದೆ. ಒಂದು ಬಾಳೆ ಒಂದು ಬೆಳೆದ ಮರದಿಂದ ನೂರರಿಂದ ನೂರ ಐವತ್ತು ಕಾಯಿ ನಾವು ನಿರೀಕ್ಷಿಸಬಹುದಾಗಿದೆ. ಇದರ ಬೇಡಿಕೆಯು ಮಾರುಕಟ್ಟೆಯಲ್ಲಿ ಯಾವಾಗಲೂ ಉತ್ತಮವಾಗಿರುತ್ತದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಮಾಹಿತಿ ಒದಗಿಸುವ ಪ್ರಯತ್ನಿಸ ಮಾಡ್ತೇವೆ. ನಮ್ಮ ಈ ಕೃಷಿ ಆಧಾರಿತ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. Thank you, thank you very much. ಧನ್ಯವಾದಗಳೊಂದಿಗೆ.